ಇದೇ ರೀತಿ ಎಲ್ಲ ರಾಜ್ಯದಾದ್ಯಂತ ನಮ್ಮ ಜನ ಏನಿದ್ದಾರೆ ಎಲ್ಲಾರು ಮಾಡ್ಬೇಕು ಅಂತ ನಾವು ಇದ್ ಮಾಡ್ತೀವಿ, ಆಶಿಸ್ತೀವಿ. ಇವ್ರು ಏನ್ ಮಾಡಿದ್ದಾರೆ, ಎಲ್ಲಾರು ಒಗ್ಗೂಡ್ಕೊಂಡು ಇದೇ ರೀತಿ ಮುಂದುವರ್ಸ್ಕೊಂಡು ಸಮಾಜದ ಏಳ್ಗೆಗೆ ಉಪ- ಇದು ಶ್ರಮಿಸ್ಬೇಕು ಅಂತ ಕೇ ಹೇಳ್ತಾ ಇದ್ವಿ. ಸಂಘಟನೆಯಲ್ಲಿ ನಮ್ ಜನಾಂಗ ಏನಿದೀವಿ ಹಿಂದುಳಿದಿದ್ವಿ. ಇಲ್ಲಿ ಮೇಲೆ ಎಲ್ಲಾ ರಾಜ್ಯಾದ್ಯಂತ ಎಲ್ಲ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸಂಘಟನೆ ಮಾಡಿ ಏಳ್ಗೆಗೆ ಶ್ರಮಿಸ್ತೀವಿ.
ರಾಜ್ಯಾದ್ಯಂತ ಏನು ಕರ್ನಾಟಕ ಅಗ್ನಿವಂಶ ಕ್ಷತ್ರಿಯ ತಿಗಳರ ಗಜಕೇಸರಿ ಸೇನೆ ಈ ಒಂದು ಸಂಘಟನೆಯ ಇವತ್ತು ದೇವನಹಳ್ಳಿ ತಾಲೂಕಿನ ಉದ್ಘಾಟನಾ ಕಾರ್ಯಕ್ರಮ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶುಭ ಸಂಕೇತವಾಗಿ ಮಳೆರಾಯನು ಕೂಡ ನಮ್ಗೆ ಶುಭ ಹಾರೈಸ್ತಿದ್ದಾನೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಡಿ ಗ್ರಾ ಗಡಿ ಯಜಮಾನರಾದಂತ ಇವರು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರು. ಹಾಗೇನೆ ಈ ಗ್ರಾಮಸ್ಥರ ಒಂದು ಸಂಘಟನೆ ಏನಿದೆ ದೇವನಹಳ್ಳಿ ತಾಲೂಕಿನ ಘಟಕ, ಈ ಒಂದು ಘಟಕ ಇನ್ನ ಈ ಒಂದು ಅಗ್ನಿವಂಶ ಕ್ಷತ್ರಿಯ ಸಮಾಜದ ಏಳಿಗೆಗಾಗಿ ಆ, ಶ್ರಮಿಸಿ ಒಂದು ಸಂಘಟನೆಯನ್ನ ಕಟ್ಟಿ ಬೆಳೆಸ್ಲಿ ಅಂತೇಳಿ ನಾವು ಹಾರೈಸ್ತೀವಿ. ಇವತ್ತಿನಿಂದ ಅಧಿಕೃತವಾಗಿ ಇವ್ರಿಗೆ ಸಂಘಟನೆಯನ್ನ ಚಾಲು ಆಗುತ್ತೆ. ಹಾಗಾಗಿ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾವು ಕಳಕಳಿಯಿಂದ ನಾವು ಹಾರೈಸ್ತೀವಿ, ಹಾಗೆ ಪ್ರಾರ್ಥನೆ ಮಾಡ್ಕೋತೀವಿ.
ಇಲ್ಲಿ ಅರದೇಶನಹಳ್ಳಿ ಗ್ರಾಮ ಮತ್ತು ಬಸಂಪುರ ಈ ಎರಡು ದೇವನಹಳ್ಳಿ ತಾಲೂಕಲ್ಲಿರುವಂಥ ಗ್ರಾಮದಲ್ಲಿ ನಮ್ಮ ತಿಗಳ ಜನಾಂಗ ಸುಮಾರು ವರ್ಷದಿಂದಲೂ ಇದನ್ನ ಇದ್ದೀವಿ. ಈಗ ನಮ್ಮ ತಿಗಳ ಜನಾಂಗದ ಎಲ್ಲ ಸೇರಿ ನಾವು ಅಗ್ನಿವಂಶ ಬನ್ನಿರಾಯ ಒಂದು ಸಂಘನ ಗ- ಕರ್ನಾಟಕ ಗಜಕೇಸರಿ ಸಂಘವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಇರೋಂಥ ನಮ್ಮೆಲ್ಲ ಕುಲ ಬಾಂಧವರನ್ನು ಒಂದುಗೂಡಿಸ್ಕೊಂಡು ಹೋಗಿ ನಾವೆಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ನಮ್ಮ ತಿಗಳ ಜನಾಂಗಕ್ಕೆ ಏನನ್ನು ಅಭಿವೃದ್ಧಿ ಆಗಬೇಕು ಆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲರ ಸಹಕಾರನೂ ಬೇಕು. ನಾವು ಅವರು ಇವರು ಅನ್ನೋದೇನಿಲ್ಲ, ಎಲ್ಲಾರ್ದು ಒಂದೇ, ನಮ್ಮದು ಎಲ್ಲ ಒಂದೇ ಜನಾಂಗದವರಾಗಿದ್ದು ನಾವು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಕ್ಕೋಸ್ಕರವಾಗಿ ನಾವೆಲ್ಲ ಶ್ರಮ ಪಡ್ತೀವಿ.
ದೇವನಹಳ್ಳಿ ತಾಲೂಕು ಇದರ ಸಂಘಟನೆ ಘಟಕ ಓಪನ್ ಆಗಿದೆ. ಇದೇ ಇದೇ ತರ ಘಟಕವನ್ನು ನಾವು ರಾಜ್ಯಾದ್ಯಂತ ನಾವು ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಇದಕ್ಕಾಗಿ ನಾವು ಎಲ್ಲ ರೀತಿ ಪ್ರ ನಾವು ಶ್ರಮ ಪಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಮತ್ತೆ ಇದೇ ತರ ಎಲ್ಲ ಸಹಕಾರ ಕೊಡಬೇಕು ಅಂತ ಎಲ್ಲ ಕಡೆ ನಾವು ಬೇಡ್ಕೊಂತೀವಿ. ನಮ್ಮ ಜನಾಂಗದ ಬಗ್ಗೆ ಅಭಿವೃದ್ಧಿ ಮತ್ತೆ ಏಳಿಗೆ ಒಂದು ಮಾಡೋಕ್ಕೋಸ್ಕರ ಈ ಸಂಘಟನೆಯನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲರೂ ಒಟ್ಟಾಗಿ ಏನೇ ಬರಲಿ ಒಗ್ಗಟ್ಟಿರಲಿ ಅಂತ ನಾವೊಂದು ಮಾತನ್ನ ಅವ್ರಿಗೆಲ್ಲ ಈ ಸಂದೇಶವಾಗ ತಿಳಿಸ್ಕೋಕೆ ಇಷ್ಟಪಡ್ತೀನಿ.